ಮಹಾಲಿಂಗೇಶ್ವರ ದೇವಸ್ಥಾನ ಸಂರಕ್ಷಣಾ ಸಮಿತಿಯನ್ನು ಸಮಿತಿ ಮಲ್ತುಂಟ ಭಕ್ತರನ್ನ ಭಕ್ತ ಪ್ರಕಾರದ ಮಾತ ಭಕ್ತಾದಿನ ತಿಂಗಳು ತಿಂಗಳಿಗೆ ಮಹಾಲಿಂಗೇಶ್ವರ ದೇವರು ಅನ್ನದಾನಗೆ ವಸ್ತು ರೂಪದ ಅರಿಯ ಬೆಲ್ಲನ ಕೊರ್ಪುನ ಸಂಕಲ್ಪ ಅಲ್ಲ ಮಂತದ. ಅಲ್ಲಿ ಮಹಾಲಿಂಗೇಶ್ವರ ಈ ತಿಂಗಳು ಒದಗದು ಎರಡನೇ ತಿಂಗಳು ಒದಗಾದು ಕೊಡ್ತೇವೆ.
ಎರಡನೇ ತಿಂಗಳ. ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಸಂರಕ್ಷಣಾ ವೇದಿಕೆ ಅಂತ ಹೇಳುವ ಒಂದು ಸಂಸ್ಥೆ, ಅದೇ ಭಕ್ತರ ಸಮಿತಿಯನ್ನು ಮಾಡಿದ್ದೀರಿ. ಅದರಲ್ಲಿ ಎಲ್ಲ ರೀತಿಯ ನಿಮ್ಮ ಸದಸ್ಯರಿಗೂ ಅಥವಾ ಮಾಡಿಕೊಳ್ಳುವಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲ ರೀತಿಯ ವಿಘ್ನಗಳು, ದುರಿತಗಳು, ಅಡೆತಡೆಗಳು ನಿವಾರಣೆ ಮಾಡಿಕೊಂಡು ದೇವತಾ ಸೇವೆ, ಆರಾಧನೆ, ಸತ್ಕರ್ಮ, ಸತ್ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಈ ದೇವರ ಒಳ್ಳೆಯ ಸಾನ್ನಿಧ್ಯಕ್ಕೆ ಬೇಕಾಗುವಂತಹ ವಿಷಯಗಳನ್ನು ಪುಷ್ಟೀಕರಿಸಿ ಅದರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಇನ್ನೂ ಹೆಚ್ಚಿನ ಶ್ರೇಯಸ್ಸು, ಯಶಸ್ಸು, ಕೀರ್ತಿಯೊಂದಿಗೆ ಸಮಸ್ತ ಭಕ್ತ ಜನರ ಸಹಕಾರ ಪ್ರೋತ್ಸಾಹ ಒದಗಿ ಮುಂದಕ್ಕೆ ತಮ್ಮ ಅನ್ನದಾನ ಕಾರ್ಯಕ್ರಮವಂತಹ ಯಥಾಶಕ್ತಿ ಪ್ರತಿ ತಿಂಗಳು ಕೊಡುವಂತಹ ಸೇವೆಯನ್ನು ಅನಂತವಾಗಿ ಸ್ವೀಕಾರ ಮಾಡಿಕೊಂಡು ಮುಂದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆಗಳನ್ನು ಕೊಡುವಂತಹ ಸಂಕಲ್ಪವನ್ನು ನಮಗೆಲ್ಲರಿಗೂ ಒದಗಿಸಿ, ಆ ಮೂಲಕ ಉತ್ತರೋತ್ತರ ಶ್ರೇಯೋಭಿವೃದ್ಧಿಯನ್ನು, ಯಶಸ್ಸು, ಕೀರ್ತಿಯನ್ನು ಅನುಗ್ರಹಿಸಿ ಎಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿ ಮಾಡಿಸಿಕೊಟ್ಟು ಆರೋಗ್ಯಪೂರ್ಣವಾಗಿ ಶತಮಾನ ಕಾಲ ಬಾಳಿ ಬೆಳಗುವಂತಹ ಸುಸ್ಥಿತಿಯನ್ನು ಅನುಗ್ರಹಿಸಿ ಈಗ.
ನಮ್ಮ ಆರಾಧ್ಯ ದೇವರಾದಂಥ ಸೀಮಾಧಿಪತಿ ಶ್ರೀ ಮಹಾಲಿಂಗೇಶ್ವರ ದೇವರನ್ನು ಸ್ಮರಿಸುತ್ತಾ, ಗುರುಗಳ ಚರಣಗಳಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನ ಸಂರಕ್ಷಣಾ ಸಮಿತಿ ಎಂಬ ಭಕ್ತರ ಸಮಿತಿಯನ್ನು ನಾವು ಪ್ರಾರಂಭಿಸಿದ್ದೇವೆ. ಇದರ ಉದ್ದೇಶ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನಗಳಲ್ಲಿ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿರಬೇಕು ಅನ್ನುವಂಥ ಉದ್ದೇಶವನ್ನಿಟ್ಟುಕೊಂಡು ನಾವು ಈ ಒಂದು ಭಕ್ತ ಸಮಿತಿಯನ್ನು ನಾವು ಪ್ರಾರಂಭಿಸಿದ್ದೇವೆ. ಕೆಲ ಲೋಪಗಳು ನಮ್ಮ ಭಕ್ತಾದಿಗಳಿಗೆ ಕಂಡಿದ್ದು, ಅದನ್ನು ಸರಿಪಡಿಸುವಂಥ ವ್ಯವಸ್ಥೆಗಳು ಆಗಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಸಮಿತಿಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಸಮಿತಿ ಪ್ರಾರಂಭ ಆದ ನಂತರದಿಂದ ಇಲ್ಲಿಯವರೆಗೆ ಕೆಲ ವ್ಯವಸ್ಥೆಗಳೆಲ್ಲ ಸರಿಯಾಗ್ತಾ ಬರ್ತಾ ಇದೆ. ಮಹಾಲಿಂಗೇಶ್ವರ ದೇವರ ಅನುಗ್ರಹದಿಂದ ಇವತ್ತು ಕೆಲ ವ್ಯವಸ್ಥೆಗಳು ಸರಿಯಾಗ್ತಿದೆ. ಅದೊಂದು ನಮಗೆಲ್ರಿಗೂ ತೃಪ್ತಿದಾಯಕವಾಗಿದೆ. ಕೇವಲ ನಾವು ಇಲ್ಲಿ ಕೆಲವು ವ್ಯವಸ್ಥೆ ಬಗ್ಗೆ ಮಾತ್ರ ನಾವು ಮಾತಾಡುವಂಥದ್ದಲ್ಲ, ದೇವಸ್ಥಾನಕ್ಕೆ ಕೂಡ ನಮ್ಮ ಭಕ್ತಾದಿಗಳಿಂದ ಏನಾದರೂ ಒಂದು ಕೊಡುಗೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲ ಭಕ್ತಾದಿಗಳು ಸೇರಿಕೊಂಡು ತಿಂಗಳಿಗೊಮ್ಮೆ ಮಹಾಲಿಂಗೇಶ್ವರ ದೇವರ ಈ ಅನ್ನದಾನಕ್ಕೆ, ಅಂದರೆ ದೇವರಿಗೆ ಯಾವುದು ಬೇಡ, ದೇವರ ಈ ಒಂದು ಅನ್ನದಾನ ಸೇವೆಗೆ ನಮ್ಮಿಂದ ಆಗುವಂಥದ್ದು, ನಾವ್ಯಾರು ಶ್ರೀಮಂತರಲ್ಲ, ನಾವೆಲ್ಲ ಜನಸಾಮಾನ್ಯರಾಗಿದ್ದು ನಮ್ಮಿಂದ ಆದಷ್ಟು ಎಲ್ಲ ಭಕ್ತಾದಿಗಳ ಹತ್ರ ನಾವು ಸಂಗ್ರಹ ಮಾಡಿ, ನಮ್ಮ ಒಂದು ಸಮಿತಿಯ ಭಕ್ತಾದಿಗಳ ಹತ್ರ ನಾವು ಸಂಗ್ರಹ ಮಾಡಿ ದೇವಾಲಯಕ್ಕೆ ನಾವು ಪ್ರತಿ ತಿಂಗಳು ನಾವು ಅನ್ನದಾನಕ್ಕೆ ಅಂತೇಳಿ ನಾವು ವಸ್ತು ರೂಪದಲ್ಲಿ ಅಕ್ಕಿ, ಬೆಲ್ಲ, ತೊಗರಿಬೇಳೆ ಇಂಥ ವಸ್ತುಗಳನ್ನು ನಾವು ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಮುಂದಕ್ಕೆ ಕೂಡ ನಾವು ದೇವರ ಅನುಗ್ರಹದಿಂದ ಮಾಡಲಿಕ್ಕಿದ್ದೇವೆ. ಆ ದೇವರ ಆಶೀರ್ವಾದ ಎಲ್ಲವೂ ಕೂಡ ನಮ್ಮ ಸಮಿತಿಯ ಎಲ್ಲ ಭಕ್ತಾದಿಗಳಿಗೆ ಇರಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ವಿಘ್ನ ನಿವಾರಕದಂತಹ ಮಹಾಗಣಪತಿಗೆ ವಂದಿಸುತ್ತಾ, ಸೀಮಾಧಿಪತಿ ಮಹಾಲಿಂಗೇಶ್ವರ ಸ್ವಾಮಿಗೆ ವಂದಿಸುತ್ತಾ, ಇವತ್ತು ಮಹಾಲಿಂಗೇಶ್ವರ ದೇವರ ಈ ಒಂದು ಸಂರಕ್ಷಣಾ ಸಮಿತಿ ಅಂತ ಮಾಡಿದ್ದಾರೆ ನಮ್ಮ ಹರಿಯನ್ನ ಬಾಲಚಂದ್ರ ಸೊರಕೆಯವರು ಕೂಡ ಸೇರಿ ಬಹಳ ಉತ್ತಮವಾದಂಥ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ನಮ್ಮ ಮೂಲ ಪದ್ಧತಿಯಂತೆ ಈ ಕ್ಷೇತ್ರದ ಒಂದು ಪಾವಿತ್ರ್ಯತೆಯನ್ನು ಉಳಿಸಬೇಕನ್ನುವ ನಿಟ್ಟಿನಲ್ಲಿ ಇವತ್ತೊಂದು ಸಮಿತಿ ಮಾಡಿ ಏನೋ ತಪ್ಪಾದಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದು ಆಡಳಿತ ಸಮಿತಿಯ ವಿರುದ್ಧ ಅಲ್ಲ, ರಾಜಕೀಯದ ವಿರುದ್ಧ ಅಲ್ಲ, ನಮ್ಮ ಕ್ಷೇತ್ರದ ಒಂದು ಪಾವಿತ್ರ್ಯತೆ ಉಳಿಸಬೇಕನ್ನುವ ನಿಟ್ಟಿನಲ್ಲಿ ಯಾವ ರೀತಿ ಪದ್ಧತಿ ಆಚಾರ ವಿಚಾರ ನಡೀಬೇಕು, ಮೂಲದಲ್ಲಿ ಯಾವ ರೀತಿ ನಡೀತಾ ಇತ್ತು, ಮೊನ್ನೆ ಪ್ರಶ್ನಾ ಚಿಂತನೆಯಲ್ಲಿ ಕೂಡ ನಮ್ಮ ಕೆಲವೊಂದು ಪ್ರಶ್ನೆಗಳನ್ನು ಇಟ್ಟಿದ್ದೇವೆ ಮುಂದೆ. ಆದರೆ ಈ ದೇವರ ಮಾರುಗದ್ದೆ ಎನ್ನುವುದು ಪೂರ್ವಕಾಲದಲ್ಲಿ ಒಂದು ಬೈಲು ಅಂತ ಹೇಳ್ತೇವೆ, ಇವಾಗ ಅದಕ್ಕೆ ದೇವರ ಮಾರುಗದ್ದೆ ಅಂತ ಹೇಳ್ತಾರೆ. ಅದರಲ್ಲಿ ಕೆಲವು ಲೋಪದೋಷಗಳು ಇದೆ, ಅದು ಮನುಷ್ಯನಿಗೆ ಕಾಣ್ತದೆ. ಅದು ನಮ್ಮ ಮನದ ಒಳಗಿನ ಸಂಕಲ್ಪಕ್ಕೋಸ್ಕರ ಪ್ರಶ್ನಾ ಚಿಂತನೆಯಲ್ಲಿ ನೋಡ್ತೇವೆ. ಅದರಲ್ಲೂ ಕೂಡ ಸತ್ಯಾಸತ್ಯತೆ ಬಂದಿದೆ. ಎಲ್ಲಿ ಯಾವ ರೀತಿ ಇರಬೇಕು, ದೇವರ ಕಾರ್ಯಗಳು ಮುಂದಕ್ಕೆ ಯಾವ ರೀತಿ ನಡೀಬೇಕು, ಮುಂದೆ ಹಳೆಯ ಕಾಲದಲ್ಲಿ ಯಾವ ರೀತಿ ನಡೀತಾ ಇತ್ತು ಎನ್ನುವುದನ್ನು ಮೊನ್ನೆ ಪ್ರಶ್ನಾ ಚಿಂತನೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅದರಿಂದ ಮುಂದಕ್ಕೆ ಒಳ್ಳೆಯ ರೀತಿಯಲ್ಲಿ ಈ ಆಡಳಿತ ಸಮಿತಿ ಇರ್ಬೋದು, ಅಲ್ಲ ಸರ್ಕಾರ ಇರ್ಬೋದು, ಶಾಸಕರು ಇರ್ಬೋದು, ಒಳ್ಳೆಯ ರೀತಿಯಲ್ಲಿ ಮೊನ್ನೆ ಎಲ್ಲ ಭಕ್ತಾದಿಗಳನ್ನು ಕರೆದು ಆ ಪ್ರಶ್ನೆಯನ್ನು ಮಾಡಿದ್ದಾರೆ. ಅದು ಒಳ್ಳೆಯ ವಿಚಾರ.
ಒಂದು 10 ಜನರನ್ನು ಭಕ್ತಾದಿಗಳನ್ನು ಇಟ್ಟು ಮಾಡುವಂಥ ಕೆಲಸ ಒಳ್ಳೆಯ ವಿಚಾರ. ನಾನೇ ನನ್ನದೇ ಅಂತ ಹೇಳಿದರೆ ನೋಡಿ, ಇವತ್ತು ಆ ಕಟ್ಟಡವನ್ನು ತೆರವು ಮಾಡಲಿಕ್ಕೆ ಬಂದಿದೆ. ಅದು ಮೊದಲ ಚಿಂತನೆ ಮಾಡಿ ಭಕ್ತಾದಿಗಳನ್ನು ಕರೆದು ಯಾವ ರೀತಿ ನಿರ್ಮಾಣ ಆಗಬೇಕು ಎನ್ನುವ ಚಿಂತನೆ ಮಾಡ್ತಿದ್ರೆ ಇವತ್ತದು ತೆಗೆಯುವ ಪರಿಸ್ಥಿತಿ ಇಲ್ಲ. ಯಾವ ಕಡೆ ಅದು ಮಾಡಬೇಕು, ಯಾವ ಕಡೆ ಮಾಡಬಾರದು, ಅದು ಮಾಡುವ ಕಡೆ ಮಾಡ್ತಿದ್ರೆ ಇವತ್ತು ನಾವು ಆ ಕಟ್ಟಡವನ್ನು ತೆರವು ಮಾಡುವಂಥ ಪರಿಸ್ಥಿತಿ ಇಲ್ಲ. ಯಾಕೆಂದರೆ ನಾವೆಲ್ಲ ಭಕ್ತಾದಿಗಳ ಒಂದು ಸಂಘಟನೆಯಾಗಿ ಈ ಕ್ಷೇತ್ರದ ಪಾವಿತ್ರ್ಯತೆ ಉಳಿಬೇಕು ಎನ್ನುವ ನಿಟ್ಟಲ್ಲಿ ನಮ್ಮ ಒಂದೊಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ಅದನ್ನು ಆ ಪ್ರಕಾರ ಎಲ್ಲ ಭಕ್ತಾದಿಗಳು ಇದ್ದುಕೊಂಡು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿ ಉತ್ತಮವಾಗಿ ನಡೆಯಲಿ ಅಂತ ಹೇಳಿ ನಮ್ಮ ಒಂದು ಭಕ್ತಿಯಿಂದ ಭಗವಂತನಲ್ಲಿ ಕೂಡ ಪ್ರಾರ್ಥಿಸುತ್ತಾ ಈ ಒಂದು ಸಮಿತಿಗೆ ಭಗವಂತನ ಹೆಚ್ಚಿನ ಶಕ್ತಿಯನ್ನು ನೀಡಲಿ. ಇವತ್ತು ಈ ಕ್ಷೇತ್ರದಲ್ಲಿ ಬರತಕ್ಕಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಗಾಗಿ ಅಕ್ಕಿ, ಬೇಳೆ, ಬೆಲ್ಲ ಇನ್ನಿತರ ವಸ್ತು ರೂಪದಲ್ಲಿ ಈ ಭಕ್ತಾದಿಗಳ ಈ ಸಮಿತಿಯ ಚೌಕಟ್ಟಿನ ಒಳಗಡೆ ಒಂದಷ್ಟು ಕಲೆಕ್ಷನ್ ಮಾಡಿ ಆ ದೇವರಿಗೆ ಸಮರ್ಪಣೆ ಮಾಡಿದ್ದೇವೆ. ಆ ಭಗವಂತ ಉತ್ತಮ ರೀತಿಯಲ್ಲಿ ಅದನ್ನು ಸ್ವೀಕರಿಸಿ ಈ ಸಮಿತಿಗೆ ಒಳ್ಳೆಯ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನನ್ನ ಒಂದು ಭಕ್ತಿಯ ಪ್ರಾರ್ಥನೆ.
ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮಹಾಲಿಂಗೇಶ್ವರ ಸಂರಕ್ಷಣಾ ಸಮಿತಿ ನಮ್ಮೊಂದು ಅದು ಕನಸು ಅಂತೇಳಿ ಗೊತ್ತಾಗೋದಿಲ್ಲ. ಯಾಕೆಂದರೆ ನಾನು ಸಾಧಾರಣ ಒಂದು 2014ರಿಂದ ಈ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಏನಾದರೂ ಲೋಪ ಆದರೆ ಅದನ್ನು ಮನವಿಯ ಮೂಲಕ ಸಲ್ಲಿಸ್ತಿದ್ದೆ. ಕಳೆದ ಒಂದು ವರ್ಷದಲ್ಲಿ ನನಗೆ ಇವರು ಹರಿಯಣ್ಣ ಸಿಕ್ಕಿದ್ರು. ಅವರು ಹೇಳಿದರು, ನಾವೊಂದು ಸಮಿತಿ ಮಾಡುವ, ಒಬ್ಬೊಬ್ಬರು ಹೋರಾಟ ಮಾಡೋದು ಬೇಡ, ಜಂಟಿಯಾಗಿ ಮಾಡುವ ಅಂತೇಳಿ. ಆ ಪ್ರಕಾರ ನಾವು ಭಕ್ತರನ್ನು ಒಳಗೊಂಡಂಥ ಒಂದು ಮಹಾಲಿಂಗೇಶ್ವರ ಸಂರಕ್ಷಣಾ ಸಮಿತಿ ಅಂತೇಳಿ ನಾವೇ ಒಂದು ಹೆಸರಿಟ್ಕೊಂಡು ಮಾಡಿದ್ದೆವು. ಆ ಹೆಸರು ನಮ್ಮ ಒಂದು ಕೆಲಸಕ್ಕೆ ಪೂರಕವಾಯಿತು. ನಮಗೆ ದೇವರ ಒಂದು ಆಶೀರ್ವಾದ ಸಿಕ್ಕಿತು ಅಂತೇಳಿ ನಾವು ಈ ಮೂಲಕ ಹೇಳುವುದೇನೆಂದರೆ, ಪ್ರತಿಯೊಂದು ವಿಚಾರದಲ್ಲಿ ನಾವು ಯಾವುದಾದ್ರೂ ಇಲ್ಲಿ ಲೋಪ ಅಂತೇಳಿ ಅಲ್ಲ, ಕೆಲವೊಂದು ನಮಗೆ ಕಣ್ಣಿಗೆ ಕಂಡಂಥ ವಿಚಾರಗಳು ಅದು ನಮ್ಮ ಆಡಳಿತ ಸಮಿತಿಗೆ ತಿಳಿಸುವಾಗ ಅವರು ಒಂದೊಂದು ಸಾರಿ ಅದನ್ನು ಒಂಥರ ನೆಗ್ಲೆಕ್ಟ್ ಮಾಡ್ತಿದ್ರು. ಅಂದರೆ ಅದು ಅವರ ತಪ್ಪಲ್ಲ, ಯಾಕೆಂದರೆ ಅದು ದೇವರು ಅವರಿಗೆ ಕೂಡ ಬುದ್ಧಿ ಕೊಡಬೇಕು ಅಂತ ಹೇಳಿತ್ತು. ಆ ನಂತರ ನಮ್ಮ ಯಾವ ಕೆಲಸ ನಾವು ಹೇಳಿದ್ರು ಅದು ಒಳ್ಳೆದಂತ ಕಂಡ ಕೂಡಲೇ ಅಧ್ಯಕ್ಷರು ನಮಗೆ ಅವರೇ ಫೋನ್ ಮಾಡಿ ಹೇಳ್ತಿದ್ರು, ನೀವು ಹೇಳಿದ್ದು ಸರಿ ಆಯಿತು ಬಾಲಣ್ಣ, ಅದನ್ನು ನಾವು ಮಾಡ್ತೇವೆ ಅಂತೇಳಿ. ಅಂದರೆ ನಾವು ದೇವರನ್ನು ನಂಬಿ ಈ ಕೆಲಸವನ್ನು ಮಾಡೋದು ಹೊರತು ನಮಗೇನು ವೈಯಕ್ತಿಕ ಕೆಲಸ ಅಲ್ಲ, ಇದು ಆಗಬೇಕು ಅಂತೇಳಿ. ಯಾಕೆಂದರೆ ಇಲ್ಲಿ ನೋಡಿ, ಮೊದಲು ಇಲ್ಲಿ ಚಪ್ಪಲ್ ವ್ಯವಸ್ಥೆ ಇತ್ತು, ಅಂಗಣದೊಳಗೆ 100ಕ್ಕೆ 100% ಚಪ್ಪಲು ಬರ್ತಿತ್ತು. ಆದರೆ ಈಗ ಏನಾಯ್ತು ಅಂದರೆ 100ಕ್ಕೆ 10% ಈಗ ಬರುವುದಷ್ಟೇ. ಅದನ್ನು ಕೂಡ ಮಾಡಿದ್ದಾರೆ. ಅಂದರೆ ನಮಗೆ ಅಧ್ಯಕ್ಷರ ಮೇಲೆ ಒಳ್ಳೆ ಗೌರವವಿದೆ. ಅವರು ಆದಷ್ಟು ಪ್ರಯತ್ನ ಮಾಡ್ತಾರೆ. ಏಕೆಂದರೆ 10 ಕೈಗಳು ಸೇರಬೇಕು ಅವರಿಗೆ. ಎಲ್ಲ ಸಮಿತಿಯವರು, ಅವರ ಇಲ್ಲಿ ಆಡಳಿತ ಸಮಿತಿಯವರು, ಅಧಿಕಾರಿ ವರ್ಗಗಳು ಕೂಡ ಅವರೊಟ್ಟಿಗೆ ಇದ್ದರೆ ಈ ಕ್ಷೇತ್ರವನ್ನು ಒಂದು ರಾಜ್ಯದಲ್ಲಿ ಮಾದರಿ ಕ್ಷೇತ್ರವಾಗಿ ಮಾಡಬಹುದು ಅಂತೇಳಿ ನಾವು ಹೇಳಿದ್ದೇವೆ. ಅದನ್ನು ಮಾಡುವಂಥ ಒಂದು ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಆ ರೀತಿಯಲ್ಲಿ ಇಲ್ಲಿ ಈಗಾಗಲೇ ಅನಿಲಣ್ಣ ಹೇಳಿದಾಗೆ ದೇವಸ್ಥಾನದ ನಮ್ಮ ರಥಬೀದಿಯ ಎಡಕ್ಕಿರುವಂಥ ಎಲ್ಲ ಕಟ್ಟಡಗಳ ತೆರವಾಗಬೇಕು ಅಂತೇಳಿ ಮೊನ್ನೆ ಪ್ರಶ್ನಾ ಚಿಂತನೆಯಲ್ಲಿ ಆಗಿದೆ. ಅದು ಕೂಡ ನಮ್ಮದೊಂದು ಕನಸಿತ್ತು. ಯಾಕೆಂದರೆ ಶಿವನಿಗೆ ಒಂದು ಶಿವನ ಕ್ಷೇತ್ರವಾಗಿರುವತಕ್ಕಂಥ ಒಂದು ನಮ್ಮ ಸ್ಮಶಾನಕ್ಕೆ ಆ ಒಂದು ಅಡ್ಡ ಬರ್ತದೆ ಅಂತೇಳಿ, ಮತ್ತು ಅಲ್ಲಿಯ ಬಂಗಾರದ ಒಂದು ಬೆಳೆ ಭತ್ತ ದೇವಸ್ಥಾನಕ್ಕೆ ಬರಬೇಕು ಅಂತೇಳಿ, ಅದೆಲ್ಲ ಏನು ಶಿವನ ಒಂದು ಮಹಿಮೆ ಇತ್ತು, ಶಿವನ ಒಂದು ಭಕ್ತರ ಒಂದು ಕನಸಿತ್ತು, ಅದು ನನಸಾಗಬೇಕು. ಅದೇ ರೀತಿ ನಮ್ಮ ಸಮಿತಿಯಿಂದ ಪ್ರತಿ ತಿಂಗಳು ಈಗ ಇದು ಮೂರನೇ ಕಂತಲ್ಲಿ ನಾವು ಈಗ ಅಕ್ಕಿಯನ್ನು ಮತ್ತು ಬೇಳೆ ಬೆಲ್ಲವನ್ನು ದೇವಸ್ಥಾನಕ್ಕೆ ಕೊಡ್ತಿದ್ದೇವೆ. ಮೊದಲ ಸಲ ನಾವು 1 ಕ್ವಿಂಟಲ್ ಅಕ್ಕಿ ಕೊಟ್ಟು, ಎರಡನೇ ಸಲ ನಾವು 2 ಕ್ವಿಂಟಲ್ ಅಕ್ಕಿ ಕೊಟ್ಟು, ಈಗ ನಾವು 2 ಕ್ವಿಂಟಲ್ಗಿಂತ 2 ಕ್ವಿಂಟಲ್ 60 ಕೆಜಿ ಅಕ್ಕಿ ಮತ್ತು ಬೆಲ್ಲ ಬೇಳೆ ಇದು ಕೂಡ ಹಾಗೆ ಹೆಚ್ಚುತ್ತಾ ಹೋಯಿತು. ಯಾಕೆಂದರೆ ನಾವು ಒಂದು ವಾರದಲ್ಲಿ ಇದನ್ನು ನಾವು ಸ್ಟಾರ್ಟ್ ಮಾಡೋದು. ಯಾಕೆಂದರೆ ನಮ್ಮ ತಿಂಗಳ ಕೊನೆಯ ಶನಿವಾರ, ಅಂದರೆ ನಾಲ್ಕನೇ ಶನಿವಾರ ನಮ್ಮ ಮೀಟಿಂಗ್ ಆದ ಕೂಡಲೇ ನಾವು ಅದನ್ನು ನಿರ್ಧಾರ ಮಾಡಿ ನಮ್ಮ ಗ್ರೂಪಲ್ಲಿ ಹಾಕ್ತೇವೆ. ಕೂಡಲೇ ನಮಗೆ ಅದಕ್ಕೆ ಬೇಕಾಗುವಂಥ ಹಣವನ್ನು ಸಂಗ್ರಹ ಮಾಡಿ ಇವತ್ತು ಬೆಳಿಗ್ಗೆ ನಾವು ಅದನ್ನು ತರುವಂಥ ಒಂದು ವ್ಯವಸ್ಥೆ ಮಾಡ್ತೇವೆ. ಈಗ ನಮಗೆ ಈ ದಿನದ ನಮಗೊಂದು ಸಾಧಾರಣ ಒಂದು 25,000ದಷ್ಟು ಅಮೌಂಟು ಕಲೆಕ್ಟ್ ಆಗಿದೆ. ಅದನ್ನು ನಾವು 1 ರೂಪಾಯಿಯನ್ನು ನಾವು ಉಳಿಸದೆ ದೇವಸ್ಥಾನಕ್ಕೆ ನಾವು ಸಮರ್ಪಣೆ ಮಾಡಿದ್ದೇವೆ. ಇನ್ನು ಮುಂದಿನ ತಿಂಗಳು ಕೂಡ ನಾವು ಸಮರ್ಪಣೆ ಮಾಡ್ತೇವೆ. ಅದು ನಾವು ಎಷ್ಟು ಅಂತ ಹೇಳುವುದಿಲ್ಲ. 10 ರೂಪಾಯಿ ಬಂದರೆ 10 ರೂಪಾಯಿದು ವಸ್ತುವನ್ನು ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ. ಆದ್ದರಿಂದ ಭಕ್ತಾದಿಗಳು ನೀವು ವೈಯಕ್ತಿಕವಾಗಿ ಎಷ್ಟು ಅಕ್ಕಿ, ಬೇಳೆ, ಬೆಲ್ಲ ಎಷ್ಟು ನೀವು ದೇವಸ್ಥಾನಕ್ಕೆ ನೀವು ವೈಯಕ್ತಿಕ ಕೊಡ್ತೀರಿ ಅದನ್ನು ನಾವು ಹೇಳುವುದಿಲ್ಲ. ಆದರೆ ನಮ್ಮ ಸಮಿತಿಯಿಂದ ಕೊಡುವಾಗ ಅದನ್ನು ನಾವು ಲೆಕ್ಕಾಚಾರದ ಮೂಲಕ ನಾವು ದೇವಸ್ಥಾನಕ್ಕೆ ಸಮರ್ಪಣೆ ಮಾಡ್ತೇವೆ. ಅದೇ ರೀತಿ ಪುತ್ತೂರಿನ ಇನ್ನು ಜಾತ್ರೆ ಬರ್ತದೆ. ಈ ಜಾತ್ರೆ ಸಂದರ್ಭದಲ್ಲಿ ಕೂಡ ನಮ್ಮ ಸಮಿತಿಯಿಂದ ಕಳೆದ ಬಾರಿ ಮಜ್ಜಿಗೆ ವಿತರಣೆ ಮಾಡಿದ್ದೇವೆ. ಮತ್ತು ಇಲ್ಲಿ ಸ್ವಯಂ ಸೇವಕರಿಗೆ ಕೂಡ ಸೇವೆ ಮಾಡಿದೆ. ಪ್ರತಿಯೊಂದು ವಿಚಾರದಲ್ಲಿಯೂ ನಮ್ಮ ಸ್ವಯಂ ಸೇವಕರು, ನಮ್ಮ ಸಮಿತಿಯ ಕಾರ್ಯಕರ್ತರು ಸಹಕಾರ ಕೊಡ್ತಾರೆ, ಮುಂದಕ್ಕೂ ಸಹಕಾರ ಕೊಡ್ತಾರೆ. ನಮ್ಮ ಸಮಿತಿಯಿಂದ ಆಡಳಿತ ವರ್ಗಕ್ಕೆ ತುಂಬ ನಾವು ಸಹಕಾರವನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ನಾವು ಸಮಿತಿಯ ಪರವಾಗಿ ವಿನಂತಿ ಮಾಡ್ತಿದ್ದೇವೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.